ನಮಸ್ಕಾರ ಜ್ಞಾನ ಮತ್ತು ವಿಜ್ಞಾನದ ಸಂಗಮವೇ ಈ ನಿಮ್ಮ ಆರೋಗ್ಯ ರಕ್ಷಣೆಯ ಬಗ್ಗೆ ವಿವಿಧ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಜ್ಞ ವೈದ್ಯರು ಸಲಹೆ ಸೂಚನೆಗಳನ್ನ ನೀಡುತ್ತಾರೆ ನೀವು ನಿಮ್ಮ ಮನೆಯಲ್ಲಿಯೇ ಕುಳಿತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯಬಹುದು ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ನಾನು ಅಮೃತ ಗೌಡ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಡಿಜಿಟಲ್ ಯುಗದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಇದ್ದಾರೆ ಯಾವಾಗಲೂ ಕೂಡ ಫೋನನ್ನು ಬಹಳ ಯೂಸ್ ಮಾಡ್ತಾರೆ ಟ್ಯಾಬ್ಸ್ ಯೂಸ್ ಮಾಡ್ತಾರೆ ಲ್ಯಾಪ್ಟಾಪ್ ಈ ರೀತಿ ಅವರ ಒಂದು ಪ್ಲೇ ಟೈಮ್ ಅನ್ನೋದು ಕೂಡ ಕಮ್ಮಿ ಆಗ್ತಾ ಬರ್ತಾ ಇದೆ ಹಾಗೆ ಈ ಡಿಜಿಟಲ್ ಯುಗದಿಂದ ಮಕ್ಕಳ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಕೂಡ ಬೀರ್ತಾ ಬರ್ತಾ ಇದೆ ಯಾಕೆ ಏನೆಲ್ಲ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇರಬಹುದು ಸೊ ಇದನ್ನ ಕಮ್ಮಿ ಮಾಡುವುದು ಹೇಗೆ ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತು ಕಾರ್ಯಕ್ರಮದಲ್ಲಿ ನಮ್ ಜೊತೆ ಡಿ ವೈಯು ವಿಮೆನ್ ಅಂಡ್ ಚಿಲ್ಡ್ರನ್ ಕೇರ್ ನ ಡಿರೆಕ್ಟರ್ ಹಾಗೆ ಮಕ್ಕಳ ತಜ್ಞರು ಸ್ಪೆಷಲಿ ಏಬಲ್ಡ್ ಕಿಡ್ಸ್ ನ ಟ್ರೀಟ್ ಮಾಡ್ತಾ ಬರ್ತಾ ಇದ್ದಾರೆ ಡಾಕ್ಟರ್ ಪ್ರಶಾಂತ್ ಗೌಡ ಅವರು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ ನಮಸ್ಕಾರ ಡಾಕ್ಟರ್ ಡಿಜಿಟಲೈಸ್ಡ್ ಯುಗದಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಬರ್ತಾ ಹೋಗ್ತಾ ಇರುತ್ತೆ ಅದರಲ್ಲಿ ಮೋಸ್ಟ್ಲಿ ತುಂಬಾ ಕನ್ಸರ್ನ್ ಮಾಡುವಂತಹ ವಿಚಾರಗಳು ಪೇರೆಂಟ್ಸ್ ನ ಮಕ್ಕಳ ವಿಚಾರದಲ್ಲಿ ಯಾವ್ದಾವ್ದು ಡಾಕ್ಟರ್ ಡಿಜಿಟಲ್ ಯುಗ ಅಂದ ತಕ್ಷಣನೇ ಇವಾಗ ತುಂಬ ಮೇಜರ್ ಕನ್ಸರ್ನ್ ಮಾಡುವಂತದ್ದು ಮಕ್ಕಳಲ್ಲಿ ಸ್ಕ್ರೀನ್ ಟೈಮ್ ಅಂದ್ರೆ ಮಕ್ಕಳಿಗೆ ಮೊಬೈಲು ಟಿ ಟಿವಿ ಸ್ಕ್ರೀನ್ಸ್ ಮತ್ತೆ ಡಿಜಿಟಲ್ ಕಂಟೆಂಟ್ ನೋಡೋವಂಥ ಒಂದು ಅಡಿಕ್ಷನ್ ಅದರಿಂದ ಆಗುವಂತಹ ಪರಿಣಾಮಗಳು ಈಗಿನ ಮಟ್ಟಿಗೆ ಸಾಕಷ್ಟು ತೊಂದರೆಗಳನ್ನ ಮಾಡುವಂತ ಮಾಡುವಂಥದ್ದು ಸೊ ಹಾಗಾಗಿ ಡಿಜಿಟಲ್ ಅಂತ ಹೇಳಿದ ತಕ್ಷಣ ಫಸ್ಟ್ ನಮಗೆ ಕಾಣುವಂತ ಪ್ರಶ್ನೆ ಸ್ಕ್ರೀನ್ ಟೈಮ್ ಊಟ ಮಾಡಬೇಕು ಅಂದ್ರೂ ಕೂಡ ಅವ್ರಿಗೆ ಫೋನ್ ಕೈಯಲ್ಲಿ ಇರಬೇಕು ಏನಾದರೂ ಆಟ ಆಡಬೇಕು ಮಕ್ಕಳನ್ನ ಸ್ವಲ್ಪ ಹೊತ್ತು ಸೈಲೆಂಟ್ ಕೂರಿಸ್ಬೇಕು ಅಂದ್ರೂ ಫೋನ್ ಕೈಯಲ್ಲಿ ಇರಬೇಕು ಆ್ಯಂಡ್ ತುಂಬಾ ಅಳ್ತಾ ಇದ್ರು ಕೂಡ ಫೋನ್ ಕೊಡಬೇಕಾಗತ್ತೆ ಸೊ ಇಂತಹ ಸಂದರ್ಭದಲ್ಲಿ ಹೇಗೆ ಈ ಸ್ಕ್ರೀನ್ ಟೈಮ್ ಅನ್ನ ಕಮ್ಮಿ ಮಾಡುವುದು ಲೈಕ್ ವಿಚ್ ಕನ್ಸಿಡರ್ಡ್ ಹೆಲ್ದಿ ಅಂತ ಸ್ಕ್ರೀನ್ ಟೈಮ್ ಈಗ ನಾವು ಟ್ವೆಂಟಿ ಟ್ವೆಂಟಿ ಫೈ ಇಯರ್ಸ್ ಬ್ಯಾಕ್ ನಮಗೆ ಏಟ್ ಥರ್ಟಿ ಬಂದರೆ ಒಂದು ನ್ಯೂಸ್ ಟೈಮ್ ಇರ್ತಾ ಇತ್ತು ಹಾಗೆಸ್ ಬಂದರೆ ಒಂದು ಮೂವಿ ಟೈಮ್ ಇರ್ತಾ ಇತ್ತು ಸೊ ಇವಾಗ ಕಂಟೆಂಟ್ ತುಂಬ ಫ್ಲೋ ಆಗ್ತಾ ಇರೋದ್ರಿಂದ ಯಾವುದೇ ಒಂದು ಕಂಟೆಂಟ್ ತುಂಬ ಜಾಸ್ತಿ ಫ್ಲೋ ಆದಾಗ ಅದನ್ನ ಲಿಮಿಟ್ ಮಾಡುವಂಥದ್ದು ಏಜ್ ಅಪ್ರೋಪ್ರಿಯೇಟ್ ಲಿಮಿಟ್ ಮಾಡುವಂಥದ್ದು ಬಹಳ ಅತ್ಯವಶ್ಯಕ ಆ ದೃಷ್ಟಿಯಲ್ಲಿ ಅಮೆರಿಕನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಅದೇ ರೀತಿ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಒಂದಷ್ಟು ಗೈಡ್ ತಂದಿದ್ದಾರೆ ಅಂದರೆ ಯಾವುದೇ ಒಂದು ಮಗುಗೆ ಯಾವಾಗ್ಲಿಂದ ಟಿವಿ ಇಂಟ್ರೊಡ್ಯೂಸ್ ಮಾಡಬೇಕು ಮಾಡಬಾರ್ದು ಟೆಕ್ನಿ ಐಡಿಯಲಿ ಮಾಡಬಾರ್ದು ಬಟ್ ಏಯ್ಟೀನ್ ಮಂತ್ಸ್ ತನಕ ಹದಿನೆಂಟು ತಿಂಗಳು ಒಂದು ವರ್ಷ ಒಂದೂವರೆ ವರ್ಷ ತನಕ ಮಕ್ಳಿಗೆ ಮಕ್ಕಳಿಗೆ ಅಪ್ ಟು ಒನ್ ಅಂಡ್ ಹಾಫ್ ಇಯರ್ಸ್ ತನಕ ಮಕ್ಕಳಿಗೆ ನಾವು ಯಾವುದೇ ಸ್ಕ್ರೀನ್ ಟೈಮ್ ಕೊಡಬಾರ್ದು ಯಾಕಂದ್ರೆ ಅವ್ರದ್ದು ತಲೆಯಲ್ಲಿ ಒಂದಷ್ಟು ಕಾನ್ಸೆಪ್ಟ್ ಡೆವಲಪ್ಮೆಂಟ್ ಒಂದಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಫ್ ದ ವರ್ಲ್ಡ್ ಆಗ್ತಾ ಇರುತ್ತೆ ಏಯ್ಟೀನ್ ಮಂತ್ಸ್ ಟು ಟ್ವೆಂಟಿ ಫೋರ್ ಮಂತ್ಸ್ ಏನಿದೆ ಒಂದೂವರೆ ವರ್ಷದಿಂದ ಎರಡು ಎರಡು ವರ್ಷದ ಒಳಗಡೆ ಇರೋ ಮಕ್ಕಳಲ್ಲಿ ಮಗು ಜೊತೆ ಕುತ್ಕೊಂಡು ವೆರಿ ವೆರಿ ಲಿಮಿಟೆಡ್ ಕಂಟೆಂಟ್ ನೋಡಬಹುದು ಅದು ಗೈಡ್ ಲೈನ್ಸ್ ಮಾಡಿರುವಂತದ್ದು ಟೂ ಟು ಫೈವ್ ಇಯರ್ಸ್ ಮಕ್ಕಳಲ್ಲಿ ಒನ್ ಅವರ್ ಪರ್ ಡೇ ನೋಡಬೇಕು ಸಿಕ್ಸ್ ಇಯರ್ಸ್ ಮೇಲೆ ಯಾವುದೇ ಮಕ್ಕಳು ಸಿಕ್ಸ್ ಟು ಟ್ವೆಲ್ ಇಯರ್ಸ್ ಇರುವಂತ ಮಕ್ಕಳಲ್ಲಿ ಅಥವಾ ತರ್ಟೀನ್ ಇಯರ್ಸ್ ಇರುವಂತ ಮಕ್ಕಳಲ್ಲಿ ಅವ್ರದ್ದು ಫೀಡಿಂಗ್ ಊಟದ ಟೈಮು ಸ್ಲೀಪಿಂಗ್ ಟೈಮು ಸ್ಟಡಿ ಟೈಮು ಮತ್ತೆ ಅವ್ರದ್ದು ಸ್ಕೂಲ್ ಟೈಮ್ ಅಲ್ಲಿ ಸ್ಕ್ರೀನ್ ಟೈಮು ಇಂಟರ್ಫಿಯರ್ ಮಾಡಬಾರ್ದು ಸೊ ಇದನ್ನ ಅಮೆರಿಕನ್ ಅಕಾಡೆಮಿಕ್ ಆಫ್ ಒಂದು ಗೈಡ್ ಲೈನ್ಸ್ ಮಾಡಿ ಬಿಟ್ಟಿರುವಂತದ್ದು ಈ ಸ್ಕ್ರೀನ್ ಟೈಮ್ ಅನ್ನೋದು ಹೇಗೆ ಮಕ್ಕಳ ಹೆಲ್ತ್ ಅನ್ನ ಹಾಳು ಮಾಡ್ತಾ ಬರುತ್ತೆ ಡಾಕ್ಟರ್ ಹ್ಯೂಮನ್ ಟು ಹ್ಯೂಮನ್ ಇಂಟ್ರಾಕ್ಷನ್ ಮಾಡಿದಾಗ ನಾವು ಏನು ಮಾಡ್ತೀವಿ ತ್ರೀ ಡೈಮೆನ್ಶನ್ ಅಂದ್ರೆ ಅವರು ಮಾತಾಡ್ತಾ ಇರ್ತಾರೆ ಅಪೋಸಿಟ್ ಪರ್ಸನ್ಸ್ ನಾವು ಅವ್ರ ಮಾತನ್ನ ನಾವು ಕೇಳ್ತಾ ಇರ್ತೀವಿ ಅದೇ ರೀತಿ ಅವರು ಒಂದು ನಾವೊಂದು ಕ್ವಶನ್ ಕೇಳ್ತೀವಿ ಅದೊಂದು ರಿಯಾಕ್ಷನ್ ಬರ್ತಾ ಇರ್ತದೆ ಸೊ ಒಂದು ಪ್ರತಿ ಒಂದು ನಾವು ರೆಸ್ಪಾನ್ಸ್ ರಿಯಾಕ್ಷನ್ ರೆಸ್ಪಾನ್ಸ್ ಕೊಟ್ಟಾಗ ಅದಕ್ಕೆ ರಿಯಾಕ್ಷನ್ಸ್ ಬರ್ತಾ ಇರುತ್ತೆ ದಿಸ್ ಇಸ್ ದ ಇದು ನಮ್ದು ಒಂದು ನಾರ್ಮಲ್ ವೇ ಆಫ್ ಕಮ್ಯುನಿಕೇಶನ್ಸ್ ಸೊ ಹಾಗಾಗಿ ನಾವು ಸ್ಕ್ರೀನ್ ಟೈಮ್ ಅಂತ ತಗೊಂಡಾಗ ಏನಾಗುತ್ತೆ ಟೂ ಡೈಮೆನ್ಷನಲ್ ಆಗ್ಬಿಡುತ್ತೆ ಪ್ಲಸ್ ಅದರಲ್ಲಿ ಓನ್ಲಿ ಒನ್ ಸೈಡೆಡ್ ರಿಯಾಕ್ಷನ್ಸ್ ಅಲ್ಲಿ ಏನ್ ಬರ್ತಾ ಇರುತ್ತೆ ಅದ್ ಮಗು ಮಾತ್ರ ರಿಯಾಕ್ಟ್ ಮಾಡ್ತಾ ಇರುತ್ತೆ ಬಟ್ ಆ ಮಗು ರಿಯಾಕ್ಟ್ ಮಾಡಿರೋ ತಕ್ಕಂತೆ ಸ್ಕ್ರೀನ್ ಅಲ್ಲಿ ಕಂಟೆಂಟ್ ರಿಯಾಕ್ಟ್ ಮಾಡೋದಿಲ್ಲ ಸೊ ಹಾಗಾಗಿ ಅವ್ರಿಗೆ ಮೇಯ್ನ್ ಆಗಿ ಒಂದು ಟೂ ಡೈಮೆನ್ಷನಲ್ ಕಾನ್ಸೆಪ್ಟು ಇನ್ನೊಂದು ಹ್ಯೂಮನ್ ಟು ಹ್ಯೂಮನ್ ಇಂಟ್ರಾಕ್ಷನ್ಸ್ ತಪ್ಪೋಗುತ್ತೆ ಮತ್ತೆ ನಮಗೆ ದೇವರು ಕೊಟ್ಟಿರುವಂತ ಒಂದು ಐದು ಏನು ಇಂದ್ರಿಯಗಳಂತ ಅಂದ್ರೆ ಕಣ್ಣು ಮೂಗು ಬಾಯಿ ಕಿವಿ ಮತ್ತೆ ಟಚ್ ಸೊ ಇವಿಷ್ಟು ನಾವು ನಮ್ಮ ಬ್ರೈನ್ಗೆ ಡೇಟಾ ಕೊಡುವಂತ ಒಂದು ಏನು ಪಾತ್ ಅಥವಾ ನೆಟ್ವರ್ ನಮ್ಮ ಒಂದು ನಮ್ಮ ಬಾ ಗೆ ಹೋಗುವಂಥದ್ದು ಒಂದು ಸಂಪರ್ಕ ಮಾಧ್ಯಮ ಥರ ಅದು ಸೊ ನಾವು ಟಿ ವಿ ನೋಡಿದಾಗ ಏನಾಗುತ್ತೆ ಈ ಐದು ಸೆನ್ಸರ್ಸ್ ಗಳಿಗೆ ಅಫೆಕ್ಟ್ ಆಗುತ್ತೆ ಈಗ ನಾವು ಸ್ಮೆಲ್ ಅಲ್ಲಿ ನಾವು ಯಾವುದೋ ಒಂದು ಸ್ಮೆಲ್ ಬಂದ ತಕ್ಷಣ ಇವರು ಇಂಥವ್ರು ಬಂದರು ಅಥವಾ ಇದೊಂದು ನಮ್ಗೆ ಸ್ಕೂಲ್ ಅಲ್ಲಿ ಈ ಥರ ಒಂದು ಸ್ಮೆಲ್ ಇತ್ತು ಅಥವಾ ಬುಕ್ ಇನ್ ಸ್ಮೆಲ್ ನೋಡುವಂಥದ್ದು ನಾವು ಚಿಕ್ಕವರಿದ್ದಾಗ ಆ ಲೇಖಾ ಬುಕ್ ನಂಗೆ ಸ್ಮೆಲ್ ಮಾಡಿ ನಮ್ದು ಸ್ಕೂಲ್ ಡೇಸ್ ನಾವು ನೆಂಟ್ ಮಾಡ್ಕೋತಾ ಇದ್ವಿ ಸೊ ಹಂಗಾಗಿ ಸ್ಮೆಲ್ ಅಲ್ಲೂ ಕೂಡ ಬ್ರೈನು ಮತ್ತೆ ಎಮೋಷನ್ಸ್ ಮೆಮೊರಿ ಕೂಡ ಸ್ಟೋರ್ ಆಗಿರುತ್ತೆ ಸ್ಕ್ರೀನ್ ಅಲ್ಲಿ ಅವೆಲ್ಲವೂ ಕೂಡ ಮಿಸ್ ಆಗುತ್ತೆ ಸೊ ಹಾಗಾಗಿ ಮಕ್ಕಳಲ್ಲಿ ಎಮೋಷ್ನಲಿ ಡೌನ್ ಆಗ್ತಾರೆ ಮತ್ತೆ ಕಂಟಿನ್ಯೂಸ್ ಮುಗು ಸ್ಕ್ರೀನ್ ನೋಡಬೇಕಾದ್ರೆ ಕಣ್ಣಿಗೆ ಅಫೆಕ್ಟ್ ಆಗುತ್ತೆ ಅವ್ರಿಗೆ ಸೋಷಲ್ ಇಂಟ್ರಾಕ್ಷನ್ಸು ಕಡಿಮೆ ಆಗುತ್ತೆ ಸೋಷಿಯಲ್ ಇನಿಸಿಯೇಷನ್ ಸ್ಕಿಲ್ ಕಮ್ಯುನಿಕೇಶನ್ ಸ್ಕಿಲ್ ಕಡಿಮೆ ಆಗುತ್ತೆ ಸ್ಪೀಚಲ್ಲಿ ಡಿಲೇ ಆಗುತ್ತೆ ಮತ್ತೆ ಇನ್ನ ಟೆನ್ಷನ್ ಅಂದ್ರೆ ಆ ಸ್ಕ್ರೀನ್ ಟೈಮ್ ಬಿಟ್ಟು ಬೇರೆ ಟೈಮಲ್ಲಿ ಸಖತ್ ಆಂಗ ಆಂಗ್ಷಿಯಸ್ ಆಗಿಬಿಡ್ತಾರೆ ಮಕ್ಕಳು ಹೈಪರ್ ಆಕ್ಟಿವ್ ಆಗ್ತಾರೆ ಕೊಡ್ಲಿಲ್ಲ ಅಂತಂದರೆ ಅಂದರೆ ಕೂಗಾಡಕ್ಕೆ ಶುರು ಮಾಡ್ತಾರೆ ಅಳಕ್ಕೆ ಶುರು ಮಾಡ್ತಾರೆ ಮತ್ತೆ ಹಠ ಮಾಡೋಕ್ಕೆ ಸ್ಟಬರ್ನೆಸ್ ಬರೋ ಶುರು ಆಗುತ್ತೆ ಮೆಂಟಲ್ ಡಿಪ್ರೆಷನ್ ಕೂಡ ನೋಟ್ ಆಗಿದೆ ಆಂಗೈಟಿ ಕೂಡ ನೋಟ್ ಆಗಿದೆ ಸೊ ಹೀಗಾಗಿ ಲಿಸ್ಟು ಒಂದು ದೊಡ್ಡ ಲಿಸ್ಟೇ ಹೊರಟೋಗುತ್ತೆ ಅಂದ್ರೆ ಈ ಸ್ಕ್ರೀನ್ ಟೈಮ್ ಇಂದ ಆಗುವಂತ ಪರಿಣಾಮಗಳು ದುಷ್ಪರಿಣಾಮಗಳು ಬಹಳಷ್ಟು ಇದಾವೆ ಸಾಮಾನ್ಯವಾಗಿ ಪೇರೆಂಟ್ಸ್ ಗೆ ಗೊತ್ತಾಗೋದಿಲ್ಲ ನನ್ನ ಮಕ್ಕಳು ಇಷ್ಟು ಕಾಲ ಸ್ಕ್ರೀನ್ ಟೈಮ್ ಇದೆ ಅವ್ರಿಗೆ ಅದರಿಂದ ಆರೋಗ್ಯ ಹಾಳಾಗ್ತಾ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಅವ್ರಿಗೆ ಕಷ್ಟ ಆಗಬಹುದು ಸೊ ಯಾವ ರೀತಿಯ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ನ ಇಗ್ನೋರ್ ಮಾಡಬಾರ್ದು ದಟ್ ಸ್ಕ್ರೀನ್ ಟೈಮ್ ಹೆಚ್ಚಾಗ್ತಾ ಇದೆ ಇದರಿಂದ ಮಗುಗೆ ಅಫೆಕ್ಟ್ ಆಗ್ತಾ ಇದೆ ಅನ್ನೋ ಒಂದಷ್ಟು ಸೈನ್ಸ್ನ ಮ್ಯಾಕ್ಸಿಮಮ್ ಸ್ಕ್ರೀನ್ ಟೈಮ್ ತೋರಿಸುವಂತದ್ ಮಕ್ಕಳಲ್ಲಿ ಊಟ ಮಾಡುವಂತ ಸಮಯದಲ್ಲಿ ಅಂದ್ರೆ ಮಗುಗೆ ಊಟ ಮಾಡಬೇಕಾದ್ರೆ ಎಲ್ಲಾ ಒಂದು ತಂದೆ ತಾಯಿಂದರ್ಗೆ ಏನಪ್ಪಾ ಅಂತಂದ್ರೆ ನನ್ನ ಮಗು ಚೆನ್ನಾಗಿ ಚಬ್ಬಿಯಾಗಿ ಕಾಣಿಸ್ಬೇಕು ಕೆನ್ನೆಲ್ಲ ತುಂಬಿರ್ಬೇಕು ನಾವು ಫೋಟೋ ತೆಗೆದು ಒಂದು ಇನ್ಸ್ಟಾಗ್ರಾಮ್ಗೆ ಹಾಕಿದ್ರು ಅದು ಬೇರೆಯವ್ರ ಯಾರಾದ್ರೂ ಬಂದು ನೋಡಿದ್ರೆ ಓ ಏನ್ ಕ್ಯೂಟ್ ಆಗಿದೆ ಮಗು ಅಂತ ಒಂದು ಕಂಪ್ ಕಾಂಪ್ಲಿಮೆಂಟ್ ಬಂದ್ರು ಕೂಡ ಅವ್ರಿಗೆ ಬಹಳಷ್ಟು ಖುಷಿ ಆಗತ್ತೆ ನಾವ್ ಏನ್ ಮಾಡ್ತೀವಿ ಮಕ್ಕಳಿಗೆ ಅಥವಾ ಅತಿಯಾದ ಪ್ರೀತಿ ಇರ್ಬೋದು ನಮ್ಮ ಮಗು ನಾವು ಕೊಡ್ತಾ ಇರೋ ಊಟ ಯಾವಾಗ್ಲೂ ತಂದೆ ತಾಯಿಗೆ ಮಕ್ಕಳಿಗೆ ಏನ್ ಮಾಡಿದ್ರು ಸಾಕಾಗಲ್ಲ ಸೊ ಹಾಗಾಗಿ ಊಟ ಮಾಡಿಸ್ಬೇಕಾದ್ರು ಕೂಡ ಇರೋಷ್ಟು ತಿಂತಾರೆ ನನಗೆ ಸಾಕು ಅಂತ ಹೇಳಿದ್ರು ಕೂಡ ಅವ್ರು ಇದೊಂದು ಬೌಲ್ ಮಾಡಿಟ್ಟಿದೀನಿ ಇದೊಂದು ಸ್ವಲ್ಪ ತಿನ್ಬಿಡ್ಲಿ ಅಂತ ಹೇಳಿ ಆ ಒಂದು ದೃಷ್ಟಿಕೋನದಿಂದ ತಿನ್ಸೋದಕ್ಕೋಸ್ಕರ ಮಗುನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಇವರು ಫೀಡ್ ಮಾಡ ಫೀಡ್ ಮಾಡೋಕ್ಕೆ ಕಂಟಿನ್ಯೂಸ್ ಆಗಿ ಫೀಡ್ ಮಾಡೋದಕ್ಕೆ ಹೋಗ್ತಾರೆ ಸೊ ಅವಾಗ ಏನಾಗುತ್ತೆ ಮಗುಗೆ ಡಿಸ್ಟ್ರಾಕ್ಷನ್ ಮಾಡ್ತಾ ಮಾಡ್ತಾ ತಿನ್ಬಿಡುತ್ತೆ ಬಟ್ ಅಲ್ಲಿ ನಾವು ಅಡಿಕ್ಷನ್ ನ ಆಡ್ ಮಾಡ್ತಾ ಇರ್ತೀವಿ ಸೊ ಅಡಿಕ್ಷನ್ ಹೇಗಾಗಿದೆ ಅಂತ ಗೊತ್ತಾಗುತ್ತೆ ಅಂತಂದ್ರೆ ಮಕ್ಕಳು ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದ್ರೆ ಅಥವಾ ಮಕ್ಕಳು ಆಟ ಆಡೋದನ್ನ ಕಡಿಮೆ ಮಾಡ್ತಾ ಇದ್ರೆ ಆಟ ಬಿಟ್ಟು ಇಲ್ಲ ನಾನು ಹೋಗಲ್ಲ ನಾನು ಸ್ವಿಮ್ಮಿಂಗ್ ಹೋಗೋಲ್ಲ ನಾನು ಪ್ಲೇ ಗೇಮ್ಸ್ಗೆ ಹೋಗಲ್ಲ ನಾನು ಮನೇಲೇ ಇರ್ತೀನಿ ಅಂತ ಹಠ ಮಾಡೋದು ಸ್ಕೂಲ್ಗೆ ಹೋಗೋಲ್ಲ ಅಂತ ಹಠ ಮಾಡೋದು ಮತ್ತೆ ಏನಾದರೂ ಮೊಬೈಲ್ ಅವ್ರದ್ದು ಸ್ಕ್ರೀನ್ ಟೈಮ್ ಲಿಮಿಟ್ ಇಂದ ತೊಗೊಂಡ ತಕ್ಷಣ ಜೋರಾಗಿ ಶುರು ಮಾಡುವಂಥದ್ದು ಆಕ್ಟಿವಿಟೀಸ್ ಎಲ್ಲ ಓವರ್ ಆಲ್ ಜನರಲ್ ಆಕ್ಟಿವಿಟೀಸ್ ಅಲ್ಲಿ ಕಡಿಮೆ ಆದರೆ ಸೋಷಿಯಲ್ ಇಂಟ್ರಾಕ್ಷನ್ ಪೇರೆಂಟ್ಸ್ ಜೊತೆಗೆ ಕಮ್ಯುನಿಕೇಟ್ ಮಾಡೋದು ಕಡಿಮೆ ಆಗ್ತಾ ಇದ್ರೆ ಇವೆಲ್ಲವೂ ಕೂಡ ಒಂದು ವಾರ್ನಿಂಗ್ ಸೈನ್ಸ್ ದಟ್ ಚೈಲ್ಡ್ ಈಸ್ ಗೆಟಿಂಗ್ ಅಡಿಕ್ಟೆಡ್ ಟು ಸ್ಕ್ರೀನ್ ಟೈಮ್ ಅಂತ ಈ ಒಂದು ಸ್ಕ್ರೀನ್ ಟೈಮ್ ಅನ್ನ ಕಮ್ಮಿ ಮಾಡಬೇಕು ಅಂತ ಇದ್ದಾಗ ಮಗುವನ್ನ ಹೆಲ್ದಿ ಆಗಿ ಇಟ್ಕೋಬೇಕು ಅಂದಾಗ ವಾಟ್ ಆರ್ ಸಮ್ ಆಫ್ ದ ಹೆಲ್ದಿ ಆಲ್ಟರ್ನೇಟಿವ್ಸ್ ಈಗ ಹೆಂಗ್ ಆಗ್ಬಿಟ್ಟಿದೆ ಪರಿಸ್ಥಿತಿ ಅಂತಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಮೊಬೈಲ್ ಹೊಡೆದಲ್ಲೇ ಇರುವಂತ ಮಕ್ಕಳಿಲ್ಲ ಹಾಗಾಗ್ಬಿಟ್ಟಿದೆ ನಮ್ಮ ಒಂದು ಪರಿಸ್ಥಿತಿ ಇವಾಗ ಸೊ ಹಾಗಾಗಿ ಅದು ಮಕ್ಕಳಂತಲ್ಲ ಮನುಷ್ಯ ಮುಟ್ಟದ ನೋಡದಲ್ಲೇ ಇರುವಂತ ಮನುಷ್ಯ ಇಲ್ಲ ಹಾಗಾಗ್ಬಿಟ್ಟಿದೆ ಎಲ್ಲರೂ ನೋಡೇ ನೋಡ್ತಾರೆ ಸೊ ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಅಡಿಕ್ಟ್ ಆಗಿರೋದ್ರಿಂದ ಅದ್ರದ್ದು ಲಾಂಗ್ ಟರ್ಮ್ ಎಫೆಕ್ಟ್ ನಮಗೆ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಆಫ್ ನೋ ಮೊಬೈಲ್ ಟು ಕಂಪ್ಲೀಟ್ ಡಿಜಿಟಲ್ ವರ್ಲ್ಡ್ ಇರೋದ್ರಿಂದ ಎಕ್ಸ್ಪೀರಿಯನ್ಸ್ ಬಟ್ ನಮ್ಮ ಮಕ್ಕಳಿಗೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಬರೀ ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಮಾತ್ರ ಕೊಡ್ತಾ ಒಂದು ಅರ್ಲಿಯರ್ ಎಕ್ಸ್ಪೀರಿಯನ್ಸ್ ಏನಿತ್ತು ಹೊರಗಡೆ ಹೋಗಿ ಆಟ ಆಡ್ತಾ ಇದ್ವಿ ಅಳಗುಳಿ ಮನೆ ಆಡ್ತಾ ಇದ್ವಿ ಅಥವಾ ಚೌಕಾಬಾರ ಬರ ಆಡ್ತಾ ಇದ್ವಿ ಅಥವಾ ಕಲ್ಲಲ್ಲಿ ಅದು ಆನೆದು ಏನೋ ಹೇಳ್ತಾರ ಅದನ್ನ ಆಡ್ತಾ ಇದ್ವಿ ಅಥವಾ ಕುಂಟೆ ಪಿಲ್ಲ ಆಡ್ತಾ ಇದ್ರು ರಂಗೋಲಿ ಬಿಡ್ತಾ ಇದ್ರು ಮತ್ತೆ ಕಾರ್ಡ್ಬೋರ್ಡ್ ಅಲ್ಲಿ ಮನೆಗಳನ್ನ ಕಟ್ತಾ ಇದ್ವಿ ಪಜಲ್ಸ್ ಮಾಡ್ತಾ ಇದ್ವಿ ಇವೆಲ್ಲವನ್ನೂ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿದ್ರೆ ಮಕ್ಕಳಲ್ಲಿ ಔಟ್ಡೋರ್ ಗೇಮ್ಸ್ ಇರ್ಬೋದು ಒಂದು ಮೈಂಡ್ ಕ್ರಿಯೇಷನ್ ಗೇಮ್ಸ್ ಇರ್ಬೋದು ಚೆಸ್ ಇರ್ಬೋದು ಸೊ ಅಥವಾ ಸ್ಯಾಂಡಲ್ ಆಟ ಆಡೋದ್ ಇರ್ಬೋದು ಇವೆಲ್ಲವನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದಾಗ ಅದನ್ನ ಅವ್ರ ಅದ್ರ ಜೊತೆಗೆ ಅವ್ರು ಟೈಮ್ ಸ್ಪೆಂಡ್ ಮಾಡಿದಾಗ ಇದರಿಂದ ನಮಗೆ ಅವ್ರನ್ನ ಮಗುವಿನ ಹೊರ್ಗಡೆ ತೆಗಿಬೋದು ಈಗ ನಾವೇನಾಗುತ್ತೆ ಅಂದರೆ ಮಗು ಅಡಿಕ್ಟೈನ್ ಅಡಿಕ್ಷನ್ ಆದಾಗ ಡಾಕ್ಟರ್ ಹೇಳಿದ್ದಾರೆ ಇವಾಗ ಟಿ ವಿ ಪ್ರೋಗ್ರಾಮ್ ನೋಡ್ತಾ ಇದ್ದೀವಿ ಡಾಕ್ಟರ್ ಪ್ರಶಾಂತ್ ಹೇಳಿದ್ರು ಅದು ಸ್ಕ್ರೀನ್ ಟೈಮಿಂದ ದುಷ್ಪರಿಣಾಮ ಆಗುತ್ತೆ ಅಂತ ಹೇಳಿ ಇಮಿಡಿಯೇಟ್ ನೀವು ಅದನ್ನು ಯಾವುದೇ ಒಂದು ಅಡಿಕ್ಷನ್ನ ಅನ್ನ ತೆಗಿ ನಿಲ್ಲಿಸೋದಕ್ಕಾಗಲ್ಲ ಅದನ್ನ ಗ್ರ್ಯಾಜುವಲ್ ಆಗಿ ಪ್ಲ್ಯಾನ್ ಮಾಡಿ ಹೇಗೆ ಟೊಬ್ಯಾಕೊ ಸಿಗರೇಟ್ ಅಡಿಕ್ಷನ್ ಇರ್ಬೋದು ಆಲ್ಕೋಹಾಲ್ ಅಡಿಕ್ಷನ್ ನಾ ಹೇಗೆ ನಾವು ಸ್ಟ್ರಾಟಜಿಕ್ ಆಗಿ ಡಿ ಡಿಅಡಿಕ್ಷನ್ ಮಾಡ್ತೀವೋ ಅದೇ ರೀತಿ ಸ್ಕ್ರೀನ್ ಟೈಮು ಕೂಡ ಅಷ್ಟೇ ಸ್ಟ್ರಾಂಗ್ ಅಡಿಕ್ಷನ್ ಇರುತ್ತೆ ಅದನ್ನು ಸ್ಲೋ ಆಗಿ ವಿತ್ ಗೈಡೆನ್ಸು ಆ ಮಗುಗೆ ಡಿಅಡಿಕ್ಷನ್ನ ಮಾಡಬೇಕು ಅವಾಗ ಮಾಡಬೇಕಾದ್ರೆ ಇವೆಲ್ಲ ಆಕ್ಟಿವಿಟೀಸ್ನ ರಿಕ್ರಿಯೇಷನ್ ಆಕ್ಟಿವಿಟೀಸ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ರೆ ಅದನ್ನ ಅದರಿಂದ ಮಗುನ ಹೊರ್ಗಡೆ ತೆಗೆಯೋಕ್ಕೆ ಈಸಿ ಆಗುತ್ತೆ ಕೇಳಿ ತಿಳ್ಕೊತೀನಿ ನಿಮ್ಮ ಹತ್ರ ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡ್ ಬರೋಣ ಆಯುಷ್ಮಾನ್ ಭವ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ಬ್ರಾವದ ಬಳಿಕ ನಿಮ್ಮ ಕುಟುಂಬದ ರಕ್ಷಣೆಗೆ ಬಂದಾಗ ನಿಮಗೆ ಕೇವಲ ಆತ್ಮವಿಶ್ವಾಸದ ಅಗತ್ಯವಿಲ್ಲ ನಿಮಗೆ ಡಬಲ್ ಆತ್ಮವಿಶ್ವಾಸ ಬೇಕು ಅದಕ್ಕಾಗಿಯೇ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ನಿಮಗೆ ಪಾವತಿಸಿದ ನೈಂಟಿ ನೈನ್ ಪಾಯಿಂಟ್ ಸಿಕ್ಸ್ ಫೈವ್ ಪರ್ಸೆಂಟ್ ಕ್ಲೇಮ್ಗಳ ವಿಶ್ವಾಸವನ್ನು ನೀಡುತ್ತದೆ ಮತ್ತು ಮೂರು ಗಂಟೆಗಳ ಒಳಗೆ ತ್ವರಿತ ಕ್ಲೇಮ್ ನ ಡಬಲ್ ವಿಶ್ವಾಸವನ್ನು ನೀಡುತ್ತದೆ ನೀವು ಗಿರಿವಿ ಇಟ್ಟಿರೋ ಚಿನ್ನಕ್ಕೆ ನಾವು ಬಡ್ಡಿ ಕಟ್ತೀವಿ ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ ನಿಮ್ಮ ಚಿನ್ನಕ್ಕೆ ಬೆಸ್ಟ್ ಪ್ರೈಸ್ ಕೊಡೋದಲ್ಲದೆ ಇಎಂಐ ಪೇಮೆಂಟ್ ಮುಖಾಂತರ ನೀವು ನಿಮ್ಮ ಚಿನ್ನನ ವಾಪಸ್ ಪಡಿಬಹುದು ಕಾಲ್ ಬೆನಕಾ ಗೋಲ್ಡ್ ಕಂಪನಿ ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ಟ್ರಿಪಲ್ ಒನ್ ಟ್ರಿಪಲ್ ನೈನ್

ಪ್ರತಿ ರಾತ್ರಿ ಸಾಫ್ಟ್ವ್ಯಾಕ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಹೈ ಫೈಬರ್ ಫಾರ್ಮುಲಾ ಸಾಫ್ಟ್ವೇರ್ ಹಗುರಾಗಿ ಆರಾಮವಾಗಿ ಜೀವಿಸಿರಿ ನಾನು ಹೇಗೆ ಕಾಣಿಸ್ತೀನಿ ಹೇಗೆ ಮಾತಾಡ್ತೀನಿ ಅಂತ ನಿಮ್ಗೆ ಗೊತ್ತಿದೆ ಆದ್ರೆ ನಾನು ಯೂಸ್ ಮಾಡೋ ಡಿ ಒ ಯಾವುದು ಅಂತ ನಿಮ್ಗೆ ಗೊತ್ತಾ ಡೆನ್ ವರ್ ದ ಸೆಂಟ್ ಆಫ್ ದ ಸಕ್ಸಸ್ ಶ್ವೇತ ದೊಡ್ಡ ಜರ್ನಲಿಸ್ಟ್ ಆಗಿದ್ರೂ ಕೂಡ ಸಂಪ್ರದಾಯದ ವಿಷಯದಲ್ಲಿ ನನಗಿಂತ ಒಂದು ಪಟ್ಟು ಹೆಚ್ಚೇ ಶ್ವೇತನ ನಾನು ಮೀಟ್ ಮಾಡಿದ್ದು ಲಿಂಗಾಯತ್ ಮ್ಯಾಟ್ರಿಮನಿಲಿ ಲಿಂಗಾಯತ್ ಮ್ಯಾಟ್ರಿಮನಿ ಫ್ರಮ್ ಮ್ಯಾಟ್ರಿಮನಿ ಡಾಟ್ ಕಾಮ್ ಗ್ರೂಪ್ ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐ ಐ ಟಿ ಸೀಟ್ ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇಲುಪರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರು ಕ್ರಾಶ್ ಕೋರ್ಸ್ ಮತ್ತು ನೀಟ್ ಲಾಂಗ್ ಟರ್ಮ್ ಕೋರ್ಸ್ ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ ಜೀವನ ಅನ್ನೋದು ಚದುರಂಗ ಇದೆ ಹಾಗೆ ಕೊಡಚಾದ್ರೆ ಚಿಟ್ಫಂಡ್ಸ್ ಇರುವಾಗ ಗೆದ್ದವನಿಗೆ ಸೋಲು ಭಯ ಇರುವುದಿಲ್ಲ ಸೋತವನ್ಗೆಲ್ಲೋ ಕಷ್ಟನೂ ಇರೋದಿಲ್ಲ ಕೊಡಚಾದ್ರೆ ಚಿಟ್ಫಂಡ್ ನಂಬರ್ ಒನ್ ಚಿಟ್ಫಂಡ್ ಉದಯ್ ಪಿಕ್ಸಲ್ ಡಬಲ್ ಸ್ಟೆ ಒಂದೇ ಪಂಚಿಯಲ್ಲಿ ಎರಡು ಡಿಸೈನ್ಸ್ ಹೀಗೆ ಹಾಗೆ ಬದಲಾಯಿಸಿ ಬದಲಾಯಿಸಿ ಕಟ್ಕೋಬಹುದು ಒಂದೇ ಪಂಜೆಯಲ್ಲಿ ಎರಡು ಡಿಸೈನ್ಸ್ ಉದಯ ಪಿಕ್ಸಲ್ ಡಬಲ್ ಸೈಡ್ ಡೋಸ್ ವಿತ್ ಮ್ಯಾಚಿಂಗ್ ಶರ್ಟ್ಸ್ ಟ್ರೋಫಿ ಎತ್ತಿದಾಗ ಸಿಕ್ಕಿತು ಹೊಗಳಿಕೆ ಶಹಬ್ಬಾಷ್ ಈಗ ಹುಡುಗರ ಸರದಿ ಅವರಂತೂ ಗೆಲ್ತಾರೆ ಆದ್ರೆ ಶಹಬ್ಬಾಷ್ ಹುಡುಗಿಯರು ಅಂತ ಹೇಳಿಯೊಮ್ಮೆ ಈಗ ಪ್ರತಿ ಗೇಮ್ ಸುರಿಯಲಿವೆ ಶ್ಲಾಘನೆಗಳು ಏಕೆಂದ್ರೆ ಟಾಟಾ ಡಬ್ಲ್ಯೂಪಿಎಲ್ ನಲ್ಲಿ ಗರ್ಜಿಸಲಿದ್ದಾರೆ ಸಿಂಹಿಳಿಯರು ಫೆಬ್ರವರಿ ಹದಿನಾಲ್ಕು ಸಂಜೆ ಹಾಟ್ಸ್ಟಾರ್ ಮತ್ತು ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ಬ್ರಷ್ ಮಾಡುವಾಗ ರಕ್ತ ಬರುವುದು ತಿನ್ನುವಾಗ ವಸಡುಗಳಲ್ಲಿ ತೊಂದರೆ ಉಸಿರಿನ ದುರ್ವಾಸನೆ ಹೊಸಡಿನ ಸಮಸ್ಯೆಗಳ ಮೂರು ಲಕ್ಷಣಗಳ ಕಾರಣ ಪ್ಲಾಕ್ ಬ್ಯಾಕ್ಟೀರಿಯಾ ಆಗಿರಬಹುದು ಆಯ್ದುಕೊಳ್ಳಿ ಪ್ಯಾರಾಡಾಂಟ್ಯಾಕ್ಸ್ ಟೂತ್ ಪೇಸ್ಟ್ ಇದು ಫ್ಲಾಕ್ ಬ್ಯಾಕ್ಟೀರಿಯಾವನ್ನು ತೊಲಗಿಸಲು ನಾಲ್ಕು ಪಟ್ಟು ಪ್ರಭಾವಶಾಲಿ ಪ್ಯಾರಾಡಾಂಟ್ಯಾಕ್ಸ್ ದ ಗಾಮ್ ಎಕ್ಸ್ಪರ್ಟ್ಸ್ ಏನ್ ಹಾಗೆ ನಿಂತ್ಬಿಟ್ರಿ ಗೋಲ್ಡ್ ಡೈಮಂಡ್ ಸಿಲ್ವರ್ ರೇಟ್ ಹೀಗಿದ್ರೆ ಹೀಗ್ ನಿಂತ್ಕೊಳ್ದೆ ಹೇಗಿರೋದು ಪ್ರಜೆಗಳಿಗೆ ನಾವ್ ಏನ್ ಮಾಡ್ಬೇಕು ಅಂತ ಆಲೋಚನೆ ಗುರು ರಿಯಾಯಿತಿ ಧಮಾಕ ದಲಿತಾ ವಿನ ಮಾರ್ಕೆಟ್ ನಲ್ಲೇ ಕಡಿಮೆ ವೇಸ್ಟೇಜ್ ನಲ್ಲಿ ಇನ್ನೂ ಒಂದ್ ಪರ್ಸೆಂಟ್ ಕಡಿಮೆ ಕೊಡೋಣ ಓಕೆ ವಜ್ರ ಆಭರಣಗಳಿಗೂ ಕ್ಯಾರೆಟ್ ಗೆ ಫೈವ್ ತೌಸಂಡ್ ರುಪೀಸ್ ಕಡಿಮೆ ಕೊಡೋಣ ವಿರಾಮದ ಬಳಿಕ ಆಯುಷ್ಮಾನ್ ಭವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಡಾಕ್ಟರ್ ಈಗ ಸ್ಕ್ರೀನ್ ಟೈಮ್ ನ ಕಮ್ಮಿ ಮಾಡೋಕೆ ಯಾವ ರೀತಿ ಆಲ್ಟರ್ನೇಟಿವ್ಸ್ ಅನ್ನೋದನ್ನ ತಿಳಿಸ್ಕೊಟ್ರಿ ಸೊ ಈಗ ಲೈಫ್ ಸ್ಟೈಲ್ ಅನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಅದು ಡಿಜಿಟಲ್ ಲೈಫ್ ಸ್ಟೈಲ್ ಅನ್ನ ಬ್ಯಾಲೆನ್ಸ್ ಮಾಡಬೇಕು ಅಂದ್ರೆ ಹೇಗೆ ಕ್ರಿಯೇಟ್ ಮಾಡೋದು ಡಾಕ್ಟರ್ ಒಂದು ಸ್ಕ್ರೀನ್ ಟೈಮ್ ಅನ್ನುವಂಥದ್ದು ಅಥವಾ ಅಡಿಕ್ಷನ್ ಅನ್ನೋದು ಕೇವಲ ಮಕ್ಕಳಲ್ಲಿ ಮಾತ್ರ ಅಂತಲ್ಲ ಈವನ್ ಗಂಡ ಹೆಂಡತಿಲ್ಲೂ ಕೂಡ ಎಷ್ಟೊಂದು ಕೇಸಸ್ ಅಲ್ಲಿ ಡಿವೋರ್ಸ್ ಆಗಿದಾವೆ ಹಸ್ಬೆಂಡ್ ಯಾವಾಗ್ಲೂ ಮೊಬೈಲ್ ಬಿಸಿ ಇರ್ತಾರೆ ಇಲ್ಲ ವೈಫ್ ಯಾವಾಗ್ಲೂ ಮೊಬೈಲ್ ಇರ್ತಾರೆ ಸೊ ಹಾಗಾಗಿ ಆ ಮಟ್ಟಿಗೆ ಡಿಜಿಟಲ್ ಒಂದು ಹೆವರ್ಕ್ನ ಕ್ರಿಯೇಟ್ ಮಾಡಿದೆ ಮತ್ತೆ ಡಿಜಿಟಲ್ ಮೆಸೇಜಸ್ ಇಂದ ಎಷ್ಟೊಂದು ಮರ್ಡರ್ಸ್ ಎಷ್ಟೊಂದು ಪ್ರಾಬ್ಲಮ್ಸ್ ಗಳು ಕ್ರಿಯೇಟ್ ಆಗಿದೆ ಅಂದ್ರೆ ದ ಪವರ್ ಆಫ್ ಡಿಜಿಟಲ್ ಮೀಡಿಯಾ ಇಸ್ ಸೋ ಸ್ಟ್ರಾಂಗ್ ಸೊ ಅದನ್ನ ನಾವು ಲೈಟಾಗಿ ತಗೊಳ್ಳೋ ತಗೊಳ್ಳೋದು ಪ್ರೆಸೆಂಟ್ ಸಿಚುವೇಶನಲ್ಲಿ ಅಲ್ಲಿ ಸೊ ಹಾಗಾಗಿ ಮಕ್ಕಳಲ್ಲಿ ನಾವು ಆ ಒಂದು ಎನ್ವೈರ್ಮೆಂಟ್ನ ಕ್ಲಿಯರ್ ಕ್ರಿಯೇಟ್ ಮಾಡಬೇಕು ಅಂದರೆ ಫಸ್ಟ್ ನಾವು ಮಗು ಹುಟ್ಟೋ ಪ ಪ್ರಿನೇಟಲ್ ಆಗಿ ನಾವು ಹೇಳ್ತೀವಿ ಹೇಗೆ ನಾವು ತಾಯಿ ಗರ್ಭ ಧರಿಸೋಕ್ಕಿಂತ ಮುಂಚೆನೇ ಅವ್ರು ಒಳ್ಳೆ ಆಹಾರ ತಿನ್ನಬೇಕು ಅದ್ರ ಒಳ್ಳೆ ಹೆಲ್ತ್ ಸ್ಟೇಟಸ್ ಇದ್ದರೆ ತಾಯಿಗೆ ಮಗು ಕೂಡ ಹೆಲ್ದಿ ಆಗಿರುತ್ತೆ ಅಂತ ಹೇಗೆ ಹೇಳ್ತೀವಿ ಅದೇ ರೀತಿ ಮಗು ಮನೆಗೆ ಬರೋಕ್ಕಿಂತ ಮುಂಚೆಯಿಂದನೇ ನಾವು ಕೂಡ ಅಥವಾ ಮಗು ಮನೇಲಿದ್ದಾಗ ನಾವು ಕೂಡ ಮೆಂಟಲಿ ಪ್ರಿಪೇರ್ ಆಗಿ ಒಂದು ಸ್ಕ್ರೀನ್ ಟೈಮ್ ಫ್ರೀ ಝೋನ್ನ ಕ್ರಿಯೇಟ್ ಮಾಡಬೇಕು ಮತ್ತು ಸ್ಕ್ರೀನ್ ಟೈಮ್ ಫ್ರೀ ಟೈಮ್ನ ಕೂಡ ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ ಯಾವಾಗಲೂ ಒಂದು ನೆನಪಲ್ಲಿ ಇಟ್ಕೋಬೇಕು ನಿಮ್ಮ ಮಗುನ ನೀವು ಹೊಸಮಾ ಮಾಡ್ತೀರೋ ಅಥವಾ ಒಬಾಮ ಮಾಡ್ತೀರೋ ಎರಡೂ ಕೂಡ ತಂದೆ ತಾಯಿ ಕೈಲಿರುವಂಥದ್ದು ಅವ್ರು ಹೇಗೆ ಮಗು ಮಗುನ ಅವ್ರನ್ನ ಅಬ್ರಿಂಗಿಂಗ್ ಮಾಡ್ತಾರೆ ಏನೇನು ಒಳ್ಳೆ ವಿಚಾರಗಳನ್ನ ಹೇಳ್ತಾರೆ ಅವ್ರು ಹೇಗೆ ಅದನ್ನು ಪಾಲನೆ ಮಾಡ್ತಾರೆ ಮಗು ತಂದೆ ತಾಯಿ ನೋಡೇ ಕಲಿಯುವಂಥದ್ದು ಸೊ ಹಾಗಾಗಿ ನಾವು ಫಸ್ಟ್ ಅದನ್ನು ಫಾಲೋ ಮಾಡ್ಕೊಂಡಾಗ ಮಕ್ಕಳು ಅದನ್ನು ಫಾಲೋ ಮಾಡೋದಕ್ಕೆ ಅಥವಾ ಅವ್ರಿಗೆ ನಾವು ಹೇಳೋದಕ್ಕೆ ಈಸಿ ಆಗುತ್ತೆ ಸೊ ನಮ್ಮ ಮಕ್ಕಳನ್ನ ನಾವು ಪಾಸಿಟಿವಿಟಿಗೆ ತಗೊಂಡು ಹೋಗೋದು ಎಷ್ಟು ಮುಖ್ಯವಾಗುತ್ತೆ ಹೇಗೆ ಡಾಕ್ಟರ್ ನಮ್ಮ ಮಕ್ಕಳ ಲೈಫ್ ಅಲ್ಲಿ ಆ ಟೆಕ್ನಾಲಜಿಯನ್ನ ಕಂಪ್ಲೀಟ್ ಪಾಸಿಟಿವಿಟಿ ಆಗಿ ಚೇಂಜ್ ಮಾಡೋದು ವಿ ನಾಟ್ ರನ್ ಅವೇ ಫ್ರಮ್ ದ ಟೆಕ್ನಾಲಜಿ ಮಾರ್ನಿಂಗ್ ಇಂದ ಹಿಡಿದು ಈವ್ನಿಂಗ್ ತನಕ ಈಗ ಒಂದು ತ್ರೀ ಡೇಟ್ಸ್ ಅಲ್ಲಿ ಹೇಳ್ತಾರೆ ಫ್ಯಾನ್ ಇಂದ ಹಿಡಿದು ಪ್ಯಾಂಟ್ ಜಿಪ್ ತನಕ ಕೂಡ ಟೆಕ್ನಾಲಜಿ ನಾವು ಟೆಕ್ನಾಲಜಿ ಸೊ ಹಾಗಾಗಿ ಈಗಲೂ ಕೂಡ ನಾವು ಕೂತ್ಕೊಂಡು ಮಾತಾಡ್ತಾ ಇರುವಂಥದ್ದು ಕೂಡ ಟೆಕ್ನಾಲಜಿ ಮೀಡಿಯಾ ಮೀಡಿಯಾದಿಂದನೇ ಮತ್ತೆ ಸೋಷಿಯಲ್ ಮೀಡಿಯಾದಿಂದನೇ ನಾವು ಒಂದು ಒಳ್ಳೆ ಸಂದೇಶನ ಕೊಡ್ತಾ ಇದ್ದೀವಿ ಸೊ ಹಾಗಾಗಿ ಟೆಕ್ನಾಲಜಿಯನ್ನು ಒಳ್ಳೆ ರೀತಿಯಲ್ಲೂ ಕೂಡ ಯೂಸ್ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇದಾವೆ ಸೊ ನಮಗೇನಾಗುತ್ತೆ ಅಂತಂದರೆ ಅದನ್ನ ಹೇಗೆ ಯೂಸ್ ಮಾಡಬೇಕು ಅಂತಂದರೆ ಒಳ್ಳೆ ಆ್ಯಪ್ಸ್ಗಳು ಇರ್ತವೆ ಮಕ್ಕಳಿಗೆ ಎಜುಕೇಶನ್ ಆ್ಯಪ್ಸ್ ಇರುತ್ತೆ ಕ್ರಿಯೇಟಿವ್ ಆ್ಯಪ್ಸ್ ಇರುತ್ತೆ ಮ್ಯೂಸಿಕ್ ಕಲಿಯೋದನ್ನು ಕೂಡ ಇವಾಗ ಕ್ಲಾಸ್ಗೆ ಹೋಗಿ ಕಲಿಬೇಕು ಅಂತ ಏನಿಲ್ಲ ಅಥವಾ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ನ ಮನೆಗೆ ತರಬೇಕು ಅಂತೀನಿ ನಿಮ್ಮ ಹತ್ರ ಒಂದು ಡಿಜಿಟಲ್ ಮೊಬೈಲ್ ಇದು ಅದರಲ್ಲೇ ನೀವು ತಬಲಾ ಮ್ಯೂಸಿಕ್ ತೆಗಿಬೋದು ಪಿಯಾನೋ ಮ್ಯೂಸಿಕ್ ತೆಗಿಬೋದು ಮುಂಚೆ ಕೋಡಿಂಗ್ ಮಾಡ್ತಾ ಇದ್ರು ಮಕ್ಕಳಲ್ಲಿ ಥ್ಯಾಂಕ್ಸ್ ಟು ಎನ್ ವಿಡಿಯಾ ಇವಾಗ ಬಂದಿರೋದ್ರಿಂದ ಕೋಡಿಂಗ್ ಅವಶ್ಯಕತೆ ಇಲ್ಲ ಎ ಎಲ್ಲ ಮಾಡುತ್ತೆ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಎ ಐನ ಹೇಗೆ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಬೋದು ಒಳ್ಳೆ ಕಂಟೆಂಟ್ನ ಹೇಗೆ ಕ್ರಿಯೇಟ್ ಅಂದರೆ ಮಕ್ಕಳಿಗೆ ತೋರಿಸ್ಬೋದು ಮತ್ತು ಮಕ್ಕಳು ಕೂಡ ಹೇಗೆ ಅದನ್ನು ಒಳ್ಳೆಯದನ್ನು ಮಾಡ್ಬೋದು ಒಳ್ಳೆ ಮೆಸೇಜ್ನ ಹೇಗೆ ತಲುಪಿಸ್ಬೋದು ಅನ್ನೋದನ್ನು ಮಕ್ಕಳಿಗೆ ನಾವು ಹೆಲ್ಪ್ ಮಾಡಿದರೆ ಮತ್ತೆ ಅವರಿಗೆ ಮಾಡೋದಕ್ಕೆ ನಾವು ಎಲ್ಲ ಸಹಕಾರನ ಕೊಟ್ಟಾಗ ಎಂಟೈರ್ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಫ್ಯಾಮಿಲಿ ಫ್ರೆಂಡ್ಸ್ ಇರ್ಬೋದು ಸೊಸೈಟಿ ಇರ್ಬೋದು ಆ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿದಾಗ ಟೆಕ್ನಾಲಜಿನ ಒಂದು ಒಳ್ಳೆ ರೀತಿಯಲ್ಲಿ ನಾವು ತೊಗೊಂಡೋಗ್ಬೋದು ಒಂದು ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಟೆಕ್ನಾಲಜಿ ಇವಾಗ ನಮಗೂ ಕೂಡ ಗೊತ್ತಿಲ್ಲ ಯಾಕಂದ್ರೆ ನಾವು ಕೂಡ ಈಗ ಬಿಗಿನಿಂಗ್ ಆಫ್ ಟೆಕ್ನಾಲಜಿ ರೆವಲ್ಯೂಷನ್ ಅಂತ ನಾವು ಹೇಳ್ತೀವಿ ಅದರಲ್ಲಿ ನಾವು ಇನ್ನು ಆ್ಯಕ್ಚುಯಲ್ ಟೆಕ್ನಾಲಜಿ ನೋಡೇ ಇಲ್ಲ ಎ ಐದು ಬರೀ ಕೇಳ್ತಾ ಇದೀವಿ ಅಷ್ಟೇ ಎ ಐ ಬಂದ್ರೆ ಅವ್ರ ಕೆಲಸ ಹೋಗುತ್ತೆ ಇವ್ರ ಕೆಲಸ ಹೋಗುತ್ತೆ ಅಂತ ಅಷ್ಟೇ ಕೇಳ್ತಾ ಬಟ್ ಅದರಿಂದ ಪ್ರಿಡಿಕ್ಷನ್ ಇರುವಂತದ್ದು ಅದು ಹ್ಯೂಮನ್ ಈಗ ನಾವು ಆರ್ ಎಂಟರಿಂಗ್ ಎರ ವಿ ಆರ್ ಕ್ರಿಯೇಟಿಂಗ್ ಅ ಸಾಫ್ಟ್ವೇರ್ ಟೆಕ್ನಾಲಜಿ ಅದು ಹ್ಯೂಮನ್ ಇಂಟೆಲಿಜೆನ್ಸ್ ಕಿಂತ ಹೈ ಇಂಟೆಲಿಜೆಂಟ್ ಇರುವಂತಹ ಒಂದು ನೆಟ್ವರ್ಕ್ ಅಥವಾ ಡಿಜಿಟಲ್ ವರ್ಲ್ಡ್ ಅನ್ನ ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಸೊ ಅದಕ್ಕೆ ಇನ್ನೂ ಟ್ರಾಫಿಕ್ಕಿಂಗ್ ನಾವು ಟ್ರಾಫಿಕ್ ಬಂದಾಗ ಯಾವ್ದು ರೈಟ್ಗೆ ಹೋಗ್ಬೇಕು ಯಾವ್ದು ಲೆಫ್ಟ್ಗೆ ಹೋಗ್ಬೇಕು ಯಾವ್ದು ಸ್ಟೇಟ್ಗೆ ಹೋಗ್ಬೇಕು ಅಂತ ಹೇಗೆ ಟ್ರಾಫಿಕ್ ಪೊಲೀಸ್ ಇರುತ್ತೋ ಅದೇ ರೀತಿ ಡಿಜಿಟಲ್ ಕಂಟೆಂಟ್ ಟ್ರಾಫಿಕ್ಕಿಂಗ್ ಕೂಡ ನಮ್ಮಲ್ಲಿ ಇನ್ನೂ ಬಂದಿಲ್ಲ ಅಂದ್ರೆ ಮಕ್ಕಳಿಗೆ ಯಾವ್ದು ಟ್ರಾಫಿಕ್ ಡೈರೆಕ್ಟ್ ಆಗಬೇಕು ದೊಡ್ಡವರಿಗೆ ಯಾವ್ದು ಟ್ರಾಫಿಕ್ ಆಗಬೇಕು ಮೆನ್ನಿಗೆ ಯಾವ್ದು ಆಗಬೇಕು ಉಮೆನಿಗೆ ಯಾವ್ದಾಗಬೇಕು ಡಿಫ್ರೆಂಟ್ ಏಜ್ ಗ್ರೂಪ್ಗೆ ಯಾವ್ದು ಆಗಬೇಕು ಅನ್ನೋ ಒಂದು ಡಿಜಿಟಲ್ ಟ್ರಾಫಿಕಿಂಗ್ ಸಿಸ್ಟಮ್ ಬರದಲ್ಲಿ ಇರೋದ್ರಿಂದ ಸೊ ಬಿಗಿನಿಂಗಲ್ಲಿ ಇರೋದ್ರಿಂದ ನಮಗೆ ಎಲ್ಲ ಕಂಟೆಂಟು ಇರೋದ್ರಿಂದ ಆರ್ ಕನ್ಫ್ಯೂಸ್ಡ್ ವಿಚ್ ಕಂಟೆಂಟ್ ಟು ಟೇಕ್ ಸೊ ಅಲ್ಲಿವರೆಗೂ ಬರೋ ತನಕ ಕೂಡ ನಾವು ಬಹಳ ಕೇರ್ಫುಲ್ ಆಗಿ ಸ್ಕ್ರೀನ್ ಟೈಮ್ ಅಥವಾ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ ಓಕೆ ಡಾಕ್ಟರ್ ಮತ್ತಷ್ಟು ಡೀಟೇಲ್ಸ್ನ ಕೇಳಿ ತಿಳ್ಕೊತೀನಿ ಅದಕ್ಕೂ ಮುಂಚೆ ಮತ್ತೊಂದು ಬ್ರೇಕ್ ತಗೊಂಡು ಬರೋಣ ಆಯುಷ್ಮಾನ್ ಭವ ವಿಶೇಷ ಕಾರ್ಯಕ್ರಮ ಮುಂದುವರೆದೊಂದು ಪುಟ್ಟ ಬರಾಮದ ಬಳಿಕ ಟೆಕ್ನಾಲಜಿಯಿಂದ ತಯಾರಿಸಿರುವ ಏಕೈಕ ಎಲ್ ಪಿ ಎಸ್ ಟಿ ಬಾರ್ ಇದು ನಿಮ್ಮ ಮನೆಯ ದೃಢತೆಯ ವಿಚಾರ ಸ್ವಲ್ಪ ಯೋಚನೆ ಮಾಡಿ ನೀವು ಗಿರಿವಿ ಇಟ್ಟಿರೋ ಚಿನ್ನಕ್ಕೆ ನಾವು ಬಡ್ಡಿ ಕಟ್ತೀವಿ ಹಿಂದೆ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ ನಿಮ್ಮ ಚಿನ್ನಕ್ಕೆ ಬೆಸ್ಟ್ ಪ್ರೈಸ್ ಕೊಡೋದಲ್ಲದೆ ಇಎಂಐ ಪೇಮೆಂಟ್ ಮುಖಾಂತರ ನೀವು ನಿಮ್ಮ ಚಿನ್ನನ ವಾಪಸ್ ಪಡಿಬಹುದು ಕಾಲ್ ಬೆನಕಾ ಗೋಲ್ಡ್ ಕಂಪನಿ ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ಟ್ರಿಪಲ್ ಒನ್ ಟ್ರಿಪಲ್ ನೈನ್ ಜೀವನ ಅನ್ನೋದು ಚದುರಂಗ ಇದೆ ಹಾಗೆ ಕೊಡಚಾದ್ರೆ ಚಿಟ್ಫಂಡ್ಸ್ ಇರುವಾಗಿದ್ದು ಭಯೋ ಇರುವುದಿಲ್ಲ ಸೋ ತವನ್ಗೆಲ್ಲೋ ಕಷ್ಟನೂ ಇರೋದಿಲ್ಲ Dadu dadu. Yes. What does premium mean? Beta, premium you can say is like petrol. The car will keep going till the time <laughs> it has petrol. Once petrol is over, the car stops. Mm. <laughs> but dad, this time, even if the petrol is over, our car. ದ ದ ಪೇಮೆಂಟ್ ಇಸ್ ಓವರ್ ಪಾಲಿಸಿಸ್ ಬೆನಿಫಿಟ್ಸ್ ಕಂಟಿನ್ಯೂ ಮೀನ್ಸ್ ಜೋಡಿ ಆಪ್ ಇದು ಡಿಪ್ಲೊಮಾ ಸೆಕೆಂಡ್ ಪಿಯುಸಿ ಟೆಂತ್ ಮತ್ತು ಅದಕ್ಕಿಂತ ಕಡಿಮೆ ಓದಿದವರಿಗಾಗಿ ಮದುವೆ ಸೇವೆ ಇದರಲ್ಲಿ ಲಕ್ಷಕ್ಕಿಂತ ಹೆಚ್ಚು ಮದ್ವೆ ಬರಲಿದ್ದಾರೆ ಇದು ಕನ್ನಡದಲ್ಲಿ ಇರುವುದರಿಂದ ಹುಡುಕಲು ಸುಲಭವಾಗಿದೆ ಈ ಸೇವೆ ಹೆಣ್ಣು ಮಕ್ಕಳಿಗೆ ಉಚಿತ ಈ ಉಚಿತ ಸೇವೆಯನ್ನು ಪಡೆಯಲು ಡೌನ್ಲೋಡ್ ಮಾಡಿ ಜೋಡಿ ಆಪ್ ಊಪರ್ ಕಣ್ಯ ನಮ್ ದುಡ್ಡನ್ನು ಡಬಲ್ ಮಾಡಿ ಸರ್ ಗ್ರೂಪ್ ಅಲ್ಲಿ ಏನೇನು ಹೇಳ್ತಾರೋ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗಿ ಹೌದಾ ಹಂಗಿದ್ರೆ ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ಟು ನಿಮ್ಮಂತ ಓದಿರೋ ವಿದ್ಯಾವಂತರನ್ನ ಈ ಜನ ಈ ಫೇಕ್ ಇನ್ವೆಸ್ಟ್ಮೆಂಟ್ ಗ್ರೂಪ್ ಅಲ್ಲಿ ನಿಮ್ಮನ್ನ ಮೆಂಬರ್ ಆಗಿ ಮಾಡ್ಕೊಂಡು ನಿಮ್ಮನ್ನ ಬಕ್ರ ಮಾಡ್ತೀವಿ ನಮ್ಮನ್ ಬಕ್ರ ಮಾಡ್ತಾರ ನಿಜವಾಗ್ಲು ನೀವು ಕೂಡ ಅನ್ನೋನ್ ಸೋಷಿಯಲ್ ಮೀಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಗ್ರೂಪ್ ಗೆ ಜಾಯ್ನ್ ಆಗ್ಬೇಕು ಹೋಗ್ಲೇಬೇಡಿ ಮತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಏನಾದ್ರು ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಯಾವಾಗಲೂ ಸೆಬಿ ಅಪ್ರೂವ್ಡ್ ಆಪ್ಸ್ ಅನ್ನು ಯೂಸ್ ಮಾಡಿ ಆಗೇನಾದ್ರು ಆದ್ರೆ ಈ ನಂಬರ್ ಗೆ ಮೊದ್ಲು ಫೋನ್ ಮಾಡಿ ಒನ್ ನೈನ್ ತ್ರೀ ಜೀರೋ ಅಥವಾ ಕೆಳಗಡೆ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ ನೋಡಿ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಸೈಬರ್ ಕ್ರೈಮ್ ಡಾಟ್ ಜಿಒಿ ಡಾಟ್ ಇನ್ ಈ ನಿಮ್ಮ ಸ್ಕ್ರೀನ್ ಅಲ್ಲಿ ನಿಮ್ಮ ದೂರನ್ನ ದಾಖಲಿಸಬಹುದು ಪ್ರಾರ್ಥನೆ ಕಾಣಿಸೋಲ್ಲ ಆದ್ರೆ ಅದರ ಪ್ರಭಾವ ದೂರದವರೆಗೆ ತಲುಪುತ್ತೆ ಇನ್ ಪ್ರೀಮಿಯಂ ಅಗರ್ಬತಿ ಪ್ರಾರ್ಥನೆ ಖಂಡಿತ ತಲುಪುತ್ತೆ ನನ್ನ ಭರವಸೆ ಇದು ತಲೆನೋವು ನೆಗಡಿಯ ಜೊತೆ ಕೆಮ್ಮನ್ನು ಮಹಿಳೆಯರೇ ಮಹನೀಯರೇ ಸ್ನೇಹಿತ ಇದುವೇ ಐ ಐ ಎಫ್ ಎಲ್ ಫೈನಾನ್ಸ್ ನ ಗೋಲ್ಡ್ ಲೋನ್ ಮೇಳ ಬನ್ನಿತ್ತ ಇಲ್ಲಿಗೆ ಯಾರು ಬರ್ತಾರೆ ಇದೇ ನೇರವಾದ ಮಾತು ಗಳೆಯಾ ಬರೀ ಗೋಲ್ಡ್ ಲೋನ್ ಅಲ್ಲ ಹೊಸ ಆಭರಣ ಅಥವಾ ಇನ್ನೂ ಭರ್ಜರಿ ಆದದ್ದನ್ನು ತಗೊಂಡ್ ಹೋಗ್ತಾರೆ ಬಂದಿದೆ ಐ ಎಫ್ ಎಲ್ ಫೈನಾನ್ಸ್ ಗೋಲ್ಡ್ ಲೋನ್ ಮೇಳ ಇಲ್ಲಿ ಬರೀ ಗೋಲ್ಡ್ ಲೋನ್ ಅಲ್ಲ ಖುಷಿಯನ್ನು ಹಂಚಲಾಗುತ್ತೆ ಐ ಎಫ್ ಎಲ್ ಫೈನಾನ್ಸ್ ಹೇಳುತ್ತೆ ನಿಜವಾದ ಮಾತು ವಿರಾಮದ ಬಳಿಕ ಆಯುಷ್ಮಾನ್ ಭವ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಡಾಕ್ಟರ್ ಈಗ ಈ ಒಂದು ಸ್ಕ್ರೀನ್ ಟೈಮ್ ಅನ್ನ ಕಮ್ಮಿ ಮಾಡಲಿಕ್ಕೆ ಅಥವಾ ಮಗುನ ಆ ಒಂದು ಡಿಜಿಟಲ್ ಸ್ಪೇಸ್ ಇಂದ ನಾವು ಆಚೆ ತರಬೇಕು ಅಂತ ಇದ್ದಾಗ ಆ ಟ್ರಾನ್ಸಿಷನ್ ಕಷ್ಟ ಆಗತ್ತೆ ಪೇರೆಂಟ್ಸ್ಗೆ ಸ್ಪೆಷಲಿ ಬಿಕಾಸ್ ಮಕ್ಕಳು ರೆಸಿಸ್ಟೆಂಟ್ ಇರ್ತಾರೆ ಹಠ ಮಾಡ್ತಾರೆ ಸಂದರ್ಭದಲ್ಲಿ ಹಠ ಮಾಡದೆ ಅವರನ್ನ ಹೇಗೆ ಡಾಕ್ಟರ್ ಒಂದು ಆ ಸ್ಪೇಸ್ ಇಂದ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ಗೆ ಡಿಜಿಟಲೈಸ್ಡ್ ಆಗದೆ ಸ್ವಲ್ಪ ಕಮ್ಮಿ ಸ್ಕ್ರೀನ್ ಟೈಮು ಎಲ್ಲವನ್ನ ಕೂಡ ಅರ್ಥ ಮಾಡಿಸೋದು ಹೇಗೆ ಅಂತ ಯಾವುದೇ ಒಂದು ಮಗು ಅಳ್ತಾ ಇದ್ರೆ ಈಗ ನ್ಯಾಚುರಲ್ ಟೆಂಡೆನ್ಸಿ ಪೇರೆಂಟ್ಸ್ ಏನಿರುತ್ತೆ ಸ್ಕ್ರೀನ್ ಟೈಮ್ ಮೊಬೈಲ್ ತೋರಿಸ್ಬಿಟ್ಟು ಮೊಬೈಲ್ ತೋರಿಸ್ಬಿಟ್ಟು ಸುಮ್ಮನಾಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಮೊಬೈಲ್ನ ತೋರಿಸೋದಕ್ಕೆ ಶುರು ಮಾಡಿಬಿಡ್ತಾರೆ ಯಾವುದೇ ಮಗು ಅಳಬೇಕಾದ್ರೆ ಅಥವಾ ಊಟದ್ದು ಅಂತ ಬಂದಾಗ ಕೂಡ ನಾವು ಎಷ್ಟು ತಿಂತವರೋ ಅಷ್ಟು ತಿಂದು ಮಿಕ್ಕಿದ ಟೂ ಟು ತ್ರೀ ಅವರ್ಸ್ ಅಲ್ಲಿ ಅದನ್ನು ಫ್ರೀಕ್ವೆಂಟ್ ಸ್ಮಾಲ್ ಫೀಡಿಂಗ್ ಕೂಡ ಮಾಡ್ಬೋದು ಅದೇ ರೀತಿ ಮಕ್ಕಳಿಗೆ ಒಂದೇ ಸಲಕ್ಕೆ ಸ್ಟಾಪ್ ಮಾಡಬಾರ್ದು ಯಾವುದೇ ಒಂದು ಅಡಿಕ್ಷನ್ ಆದಾಗ ಗ್ರಾಜುಯಲ್ ಆಗಿ ಹೇಳ್ದಂಗೆ ಪಿಡಿಯಾಟ್ರಿಷನ್ ಹೆಲ್ಪ್ ಸೈಕಾಲಜಿಸ್ಟ್ ಹೆಲ್ಪ್ ತೊಗೊಂಡು ಗ್ರ್ಯಾಜುವಲ್ ಆಗಿ ಅಡಿಕ್ಷನ್ನ ಇದು ಮಾಡ್ಕೋಬೇಕು ಮಗು ನೋಡ್ತಾ ಇದ್ರೆ ಬಂದು ಕೂಗಾಡೋದು ಅರ್ಚಾಡೋದು ಕೋಲ್ ತೊಗೊಂಡು ನಿಂಗೆ ಎದುರಿಸೋದು ಅಲ್ಲಿ ಭೂತ ಬರುತ್ತೆ ಅಥವಾ ಬರುತ್ತೆ ಅಂತ ಹೇಳೋದು ಇದೆ ಅಂತ ಹೇಳೋದು ಅಥವಾ ಜೋರಾಗಿ ವಾಯ್ಸಲ್ಲಿ ಮಾತಾಡೋದು ಇದರಿಂದ ಯಾವುದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಆಗೋದಿಲ್ಲ ಸೊ ನಾವು ಮಕ್ಕಳು ದೃಷ್ಟಿಕೋನದಿಂದ ಮಕ್ಕಳು ಕಣ್ಣು ಮಕ್ಕಳು ದೃಷ್ಟಿಯಿಂದ ನಾವು ನೋಡಬೇಕು ದೃಷ್ಟಿಕೋನದಿಂದ ನಾವು ನೋಡಬೇಕಾಗುತ್ತೆ ಮತ್ತು ಅವರ ಮನಸ್ಥಿತಿ ಹೇಗಿದೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಕೆಲವು ಟೈಮು ಕೆಲವು ಮಕ್ಕಳು ಸ್ಕ್ರೀನ್ ಟೈಮ್ ಇರೋದರಿಂದ ಭಾಳ ಒಳ್ಳೆಯ ಇರ್ತಾರೆ ಬಟ್ ಪಬ್ಲಿಕ್ ಹೋದ ತಕ್ಷಣ ಅಮ್ಮನ ಮೊಬೈಲು ಅಥ್ವಾ ಅಪ್ಪನ ಮೊಬೈಲೋ ಅಥವಾ ಯಾರ್ದೋ ಅಜ್ಜಿದು ತಾತನ ಮೊಬೈಲ್ ತೊಗೊಂಡು ನೋಡೋಕೆ ಶುರು ಮಾಡಿಬಿಡ್ತಾರೆ ಏ ನೀನು ಮಾತಾಡ್ಸೋ ರಿಲೇಟಿವ್ಸ್ ಬಂದಿದ್ದಾರೆ ಅಂತ ಕಿತ್ಕೊಂಡಾಗ ಏನಾಗುತ್ತೆ ಅಳಕ್ಕೆ ಶುರು ಮಾಡ್ಬಿಡ್ತಾರೆ ಸೊ ಹಾಗಾಗಿ ನಿಮ್ಮ ಮಗು ಆ ಥರ ಅಡಿಕ್ಷನ್ ಅಂತ ಅನ್ಸಿದ್ರೆ ಅವ್ರನ್ನ ಮೊದಲೇ ಪ್ರಿಪೇರ್ ಮಾಡಬೇಕು ಈ ಥರ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಲ್ಲಿ ನೀನು ಈ ಥರ ಹಿಂಗೆ ಹಿಂಗೆ ಮಾಡಬೇಕು ಆ ಟೈಮಲ್ಲಿ ನಮ್ಮ ಹತ್ರ ಯಾರ ಹತ್ರನೂ ಮೊಬೈಲ್ ಇರೋದಿಲ್ಲ ಮೊಬೈಲ್ ನೀನು ಕೇಳಿದ್ರು ನಾವು ಕೊಡೋದಕ್ಕಾಗಲ್ಲ ಅದಕ್ಕೆ ಅಂದರೆ ಆ್ಯಂಟಿಸಿಪೇಟ್ರಿ ಸಿಪೇಟ್ರಿ ಅಂದರೆ ಅದ್ರ ಬಗ್ಗೆ ಮಗುಗೆ ಸ್ವಲ್ಪ ಒಂದು ಬ್ರೀಫ್ ಆಗಿ ಕೊಟ್ಟಾಗ ಅವ್ರನ್ನ ಕನ್ಸ್ ಕಾನ್ಸ್ಟೆಂಟಾಗಿ ಅದನ್ನು ಅವ್ರಿಗೆ ಮೈಂಡಲ್ಲಿ ಅದನ್ನ ಇನ್ಫ್ಯೂಸ್ ಮಾಡ್ತಾ ಇದ್ದಾಗ ಸ್ಮಾಲ್ ಸ್ಮಾಲ್ ಸಜೆಷನ್ಸ್ ಕೊಡ್ತಾ ಇದ್ದಾಗ ಮಕ್ಕಳು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಸೊ ಅವ್ರಿಗೆ ಯಾವಾಗ ಯಾವಾಗ ಅಡಿಕ್ಷನ್ ಇಂದ ಹೊರಗಡೆ ಬಂದಾಗ ಅವರು ಟೂ ತ್ರೀ ಅವರ್ಸ್ ನೋಡ್ತಾ ಇರೋ ಮಕ್ಕಳು ಬರೀ ಒನ್ ಅವರ್ ನೋಡಿದರೆ ಅವ್ರಿಗೆ ರಿವಾರ್ಡ್ ಅಂದರೆ ಮಕ್ಕಳಲ್ಲಿ ಯಾವಾಗಲೂ ಕೂಡ ಡಿಸ್ಟ್ರಾಕ್ಷನ್ ಟೆಕ್ನಿಕ್ ಒಂದು ಭಾಳ ಹೆಲ್ಪ್ ಆಗುತ್ತೆ ಇನ್ನೊಂದು ರಿವಾರ್ಡ್ ಟೆಕ್ನಿಕ್ ಕೂಡ ಭಾಳಷ್ಟು ಹೆಲ್ಪ್ ಆಗುತ್ತೆ ಸೊ ಯಾವುದೇ ಮಗು ಸ್ಕ್ರೀನ್ ಟೈಮಿಂದ ಕಡಿಮೆ ಮಾಡ್ತಾ ಬಂದಾಗ ಅವ್ರಿಗೆ ರಿವಾರ್ಡ್ ಮಾಡೋದನ್ನು ನೀವು ಮಾಡಿದ್ರೆ ಅದು ಕೂಡ ಮಕ್ಕಳಿಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ ಇದ್ರಿಂದ ಹೊರಗಡೆ ಬರೋದಕ್ಕೆ ಮೊಬೈಲ್ ಅಡಿಕ್ಷನ್ ಅನ್ನೋದು ಮಕ್ಕಳ ಹೆಲ್ತ್ ಮೇಲೂ ಕೂಡ ಸಾಕಷ್ಟು ಪರಿಣಾಮವನ್ನು ಬೀರ್ತಾ ಬರುತ್ತೆ ಅದರಲ್ಲಿ ಮುಖ್ಯವಾದದ್ದು ನಿದ್ರಾಹೀನತೆ ನಿದ್ರೆ ಹಾಳಾಗ್ತಾ ಬರುತ್ತೆ ಸೊ ಹೇಗೆ ಡಾಕ್ಟರ್ ಈ ಸ್ಕ್ರೀನ್ ಟೈಮ್ ಮಕ್ಕಳ ನಿದ್ದೆಯನ್ನು ಹೇಗೆ ಹಾಳು ಮಾಡ್ತಾ ಬರುತ್ತೆ ವಿಡಿಯೋ ಗೇಮ್ಸ್ ಆಡ್ತಾ ಇರ್ಬೋದು ಈಗ ಲೆವೆಲ್ ಒನ್ ಆದ್ಮೇಲೆ ಲೆವೆಲ್ ಟೂ ಹೆಂಗಿರ್ಬೋದು ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇರ್ಬೋದು ಅದಕ್ಕೋಸ್ಕರ ಲೆವೆಲ್ ಒನ್ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇಂದ ಏನಾಗುತ್ತೆ ಬ್ರೈನ್ ಆಕ್ಟಿವೇಟ್ ಆಗುತ್ತೆ ಬ್ರೈನ್ ಅಲ್ಲಿ ಬಹಳಷ್ಟು ಸೆಂಟರ್ಸ್ಗಳಿದಾವೆ ಒಂದು ನಮ್ಮ ತಲೆಯಲ್ಲಿ ಯಾವಾಗಲೂ ಆಗ್ತಾ ಇರುತ್ತೆ ಈಗ ನಾನು ಬೆಳಗ್ಗೆ ಎದ್ದೋಗ್ಬೇಕು ನನ್ನದು ಏಯ್ಟ್ ಓ ಕ್ಲಾಕ್ ನಂದು ಅಪಾಯಿಂಟ್ಮೆಂಟ್ ಇದೆ ಅಂದ್ ಮೈಂಡಲ್ಲಿ ಓಡುತ್ತಾ ಇರುತ್ತೆ ಇನ್ನೊಂದು ಬ್ರೈನಲ್ಲಿ ಅಲ್ಲಿ ಅನ್ಸುತ್ತೆ ಇದೊಂದು ಎಪಿಸೋಡ್ ನೋಡ್ಬಿಟ್ಟು ಮಲ್ಕೊಂಡ್ಬೇಡೋಣ ಇದೊಂದು ಮುಗಿದುಬಿಟ್ರೆ ನಮಗೆ ಒಂಥರ ಖುಷಿ ಸಿಗುತ್ತೆ ಅಂತ ಎರಡು ಅದು ಯಾವಾಗಲೂ ಮೈಂಡಲ್ಲಿ ಫೈಟ್ ಮಾಡ್ತಾ ಇರುತ್ತೆ ಅಂದ್ರೆ ಜೆನ್ಯುವನ್ ಆಗಿ ಆ ಒಂದು ಸೆಂಟರ್ಸ್ ಬ್ರೈನಲ್ಲಿ ಅಲ್ಲಿ ಇರುವಂಥದ್ದು ಜೆನ್ಯುವನ್ ಆಗಿ ಅಲ್ಲಿ ಫೈಟ್ ಮಾಡ್ತಾ ಇರುತ್ತೆ ಸೊ ಹಾಗಾಗಿ ಬ್ರೈನ್ ಆಕ್ಟಿವೇಟ್ ಆಗಿರುತ್ತೆ ಕಂಟೆಂಟ್ ಅಬೌಟ್ ದ್ಯಾಟ್ ಆ ಪರ್ಟಿಕ್ಯುಲರ್ ಕಂಟೆಂಟ್ ಮೇಲೆ ಜಾಸ್ತಿ ಎಮೋಷನ್ಸ್ ಇರೋದು ಇದೊಂದು ಮುಗಿಸ್ಬಿಡೋಣ ಇದೊಂದು ಗೇಮ್ ಆಡ್ಬಿಡೋಣ ಇದೊಂದು ಲೆವೆಲ್ ಆಡ್ಬಿಡೋಣ ಒಂದು ಎಕ್ಸೈಟ್ಮೆಂಟ್ ಇರೋದ್ರಿಂದ ಮೆಲಟೋನಿನ್ ಪ್ರೊಡಕ್ಷನ್ನು ಕಡಿಮೆ ಆಗ್ತಾ ಇರುತ್ತೆ ಅದರದ್ದು ಎಕ್ಸೈಟ್ಮೆಂಟ್ ಹಾರ್ಮೋನ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ ಆಗ್ತಾ ಇರುತ್ತೆ ಮತ್ತು ಅದೇ ರೀತಿ ಸ್ಕ್ರೀನಲ್ಲಿ ಸ್ಕ್ರೀನ್ ಟೈಮ್ ಕಣ್ಣಲ್ಲಿ ನೋಡಬೇಕಾದ್ರೆ ಆ ಬ್ಲೂ ಸ್ಕ್ರೀನಿಂದ ಕೂಡ ಕಣ್ಣಿಗೆ ಸಾಕಷ್ಟು ಸ್ಟ್ರೇ ಇದು ಸೆಲ್ಸ್ಗಳು ಆ್ಯಕ್ಟಿವೇಟ್ ಆಗಿ ಬ್ರೈನ್ಸ್ ಕಣ್ಣಿನ ಮೂಲಕ ಆಕ್ಟಿವೇಟ್ ಆಗಿ ನಿದ್ದೆ ಇನಿಸಿಯೇಷನ್ನು ಕಡಿಮೆ ಆಗುತ್ತೆ ಡ್ಯೂರೇಷನ್ಸ್ ಕಡಿಮೆ ಆಗುತ್ತೆ ಮತ್ತು ನಿದ್ದೆಯಲ್ಲೂ ಕೂಡ ಡಿಫ್ರೆಂಟ್ ಸ್ಟೇಜಸ್ ಆಫ್ ಸ್ಲೀಪ್ ಇರುತ್ತೆ ಎನ್ ಆರ್ ಎಮ್ ಸ್ಲೀಪು ಆರ್ ಎಮ್ ಸ್ಲೀಪ್ ಅನ್ನೋ ಒಂದು ಸ್ಟೇ ಸ್ಟೇಜಸ್ಗಳೆ ಅದು ಕೂಡ ಆಲ್ಟ್ರಾಗುತ್ತೆ ಸೊ ಹಾಗಾಗಿ ಓವರ್ ಆಲ್ ಬೆಡ್ ಟೈಮಲ್ಲಿ ಮಗು ಸ್ಕ್ರೀನ್ ಟೈಮ್ನ ತೋರಿಸ್ತಾ ಇದ್ರೆ ಅವ್ರಿಗೆ ನಿದ್ದೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಬೆಳಗ್ಗೆ ಏಳೋದಕ್ಕೆ ಕಷ್ಟ ಆಗುತ್ತೆ ಮತ್ತು ಸೌಂಡ್ ಸ್ಲೀಪ್ ಆ್ಯಂಡ್ ಕ್ಲೀನ್ ಸ್ಲೀಪ್ ಅಥವಾ ಸ್ಲೀಪ್ ಹೈಜೀನ್ನಿಗೆ ಭಾಳಷ್ಟು ಅಫೆಕ್ಟ್ ಆಗುತ್ತೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು ಕೂಡ ಜಾಸ್ತಿ ಆಗ್ಬಿಟ್ಟಿದೆ ಮಕ್ಕಳ ಅಕೌಂಟ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇರುತ್ತೆ ಇನ್ನು ಚಿಕ್ಕ ಮಕ್ಕಳು ಆದರೂ ಕೂಡ ಅವ್ರ ಅಕೌಂಟ್ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಮಕ್ಕಳನ್ನ ಅಲೋ ಮಾಡಬೇಕಾ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಅದರಲ್ಲಿ ಬೋತ್ ನಿಮಗೆ ಸೆನ್ಸರ್ಡ್ ಕಂಟೆಂಟು ಮತ್ತೆ ಸೆನ್ಸಿಟಿವ್ ಕಂಟೆಂಟ್ ಅಂತ ಮಾಡ್ತಾರೆ ಅದೇ ರೀತಿ ಸೆನ್ಸರ್ಡ್ ಕಂಟೆಂಟು ಅನ್ಸೆನ್ಸರ್ಡ್ ಕಂಟೆಂಟ್ ಅಂತ ಕೂಡ ಇರ್ತದೆ ಸೊ ಹಾಗಾಗಿ ಐಡಿಯಲಿ ಥರ್ಟೀನ್ ಇಯರ್ಸ್ ತನಕ ಯಾವ್ದೇ ಮಗುಗೆ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಮಾಡುವಂತ ಅವಶ್ಯಕತೆ ಅಂದ್ರೆ ಫೇಸ್ಬುಕ್ ಇರ್ಬೋದು ಇನ್ಸ್ಟಾಗ್ರಾಮ್ ಇರ್ಬೋದು ಬೇರೆ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಿಗೆ ಬಂದಿದ್ದಾರೆ ಸೊ ಅವೆಲ್ಲವನ್ನು ಕೂಡ ಮಾಡಬಾರ್ದು ಹಾಗೆ ಅದೇ ರೀತಿ ರೀತಿನ್ ಟು ಏಟೀನ್ ಇಯರ್ಸ್ ಮಧ್ಯೆ ಪೇರೆಂಟ್ಸು ಕೂಡ ಅದರಲ್ಲಿ ಒಂದು ಮಾನಿಟರಿಂಗ್ ಮಾಡುವಂಥ ಒಂದು ಆಪ್ಷನ್ ಇರುತ್ತೆ ಪೇರೆಂಟಲ್ ಕಂಟ್ರೋಲ್ ಅಂತ ಇರುತ್ತೆ ಅಥವಾ ಫ್ಯಾಮಿಲಿ ಶೇರಿಂಗ್ ಅಂತ ಕೂಡ ಅದಿರುತ್ತೆ ಮಗು ಅದರಲ್ಲಿ ಇಂಟ್ರೆಸ್ಟ್ ಇತ್ತು ಅದರಿಂದ ಏನಾದರೂ ಪಾಸಿಟಿವ್ ಕಂಟೆಂಟ್ ಬಂದಾಗ ನೀವು ಸ್ಪೆಸಿಫಿಕ್ ಆಗಿ ಜಾಯಿಂಟ್ ಆಗಿ ಮಾಡಿದಾಗ ಅದನ್ನ ಮಾನಿಟರ್ ಮಾಡೋದಕ್ಕೆ ಈಸಿ ಆಗುತ್ತೆ ಸೊ ತಲೆಯಲ್ಲಿ ಏನು ಹೋಗ್ತಾ ಇದೆ ಸೊ ಇವೆಲ್ಲವನ್ನು ಕೂಡ ಲಿಮಿಟ್ ಮಾಡಬೇಕು ಅಂತಂದಾಗ ಮಕ್ಕಳನ್ನ ತರ್ಟೀನ್ ಇಯರ್ಸ್ ತನಕ ಯಾವುದೇ ಸೋಷಿಯಲ್ ಮೀಡಿಯಾನ ಬಿಡಬಾರ್ದು ತರ್ಟೀನ್ ಟು ಏಯ್ಟೀನ್ ಇಯರ್ ಅಪ್ ಟು ಏಯ್ಟೀನ್ ಇಯರ್ಸ್ ಇಟ್ ಇಸ್ ಅ ಐಡಿಯಲ್ ಟೈಮ್ ಬಟ್ ತರ್ಟೀನ್ ಟು ಏಯ್ಟೀನ್ ಇಯರ್ಸ್ ಬಂದಾಗ ಪೇರೆಂಟಲ್ ಕಂಟ್ರೋಲ್ ಈಸ್ ಮಸ್ಟ್ ಪ್ರತಿಯೊಂದು ಆ್ಯಪಲ್ಲೂ ಕೂಡ ಅದು ಇರುತ್ತೆ ಲೆಸ್ ದೆನ್ ಅಡಲ್ಟ್ ಚೈಲ್ಡ್ಹುಡ್ ಅಂತ ಬಂದಾಗ ಪೇರೆಂಟಲ್ ಕಂಟ್ರೋಲ್ ಬಂದರೇನೆ ಅದು ಮಾಡುವಂಥದ್ದು ಸೊ ಹಾಗಾಗಿ ಪೇರೆಂಟಲ್ ಕಂಟ್ರೋಲ್ ತರ್ಟೀನ್ ಇಯರ್ಸ್ ಪ್ಲಸ ಮಾಡೋದು ಭಾಳ ಅವಶ್ಯಕತೆ ಡಾಕ್ಟರ್ ಈಗ ಈ ವಿಚಾರಕ್ಕೆ ಬಂದರೆ ಸೊ ಆನ್ಲೈನ್ ಸೇಫ್ಟಿಯನ್ನು ಪೇರೆಂಟ್ಸ್ ಮಕ್ಕಳಿಗೆ ಕಲಿಸೋದು ಹೇಗೆ ಅಂತ ಅವರು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಹೇಗೆ ಹೇಳಬೇಕಾಗತ್ತೆ ತಿಳಿ ಹೇಳಬೇಕಾಗತ್ತೆ ಡಾಕ್ಟರ್ ಪೇರೆಂಟ್ಸಿಗೂ ಒಂದು ಮೆಸೇಜ್ ನಿಮ್ಮ ಕಡೆಯಿಂದ ಸಿ ನಾವು ತುಂಬ ಅದ್ರ ಬಗ್ಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಫಿಸಿಕಲ್ ಟಚ್ ಬಗ್ಗೆ ಹೇಗೆ ಮಾತಾಡ್ತೀವೋ ಅದೇ ರೀತಿ ಆನ್ಲೈನ್ ಸೇಫ್ಟಿಲೂ ಕೂಡ ಸ್ಟ್ರೇಂಜರ್ಸ್ ಜೊತೆಗೆ ಕಮ್ಯುನಿಕೇಷನ್ ಮಾಡಬಾರ್ದು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ರಿವೀಲ್ ಮಾಡಬಾರ್ದು ನೀವೆಲ್ಲಿದ್ದೀರಾ ನಿಮ್ಮ ಮೊಬೈಲ್ ನಂಬರ್ ಏನು ಅಥವಾ ನಿಮ್ಮ ಮನೆ ಫೋಟೋ ಇರ್ಬೋದು ಪೇರೆಂಟ್ಸ್ ಫೋಟೋ ಇರ್ಬೋದು ಅಥವಾ ನಿಮ್ಮ ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ಸ್ನ ಲೀಕ್ ಮಾಡಬಾರ್ದು ಅನ್ನೋದನ್ನು ಅವ್ರಿಗೆ ಕಾನ್ಸ್ಟೆಂಟಾಗಿ ನಾವು ಮಾಡೋವಂಥದ್ದು ಭಾಳ ಅವಶ್ಯಕತೆ ಏನಾಗಿದೆ ಡಿಜಿಟಲ್ ವರ್ಲ್ಡಲ್ಲಿ ಅಂತಂದರೆ ವರ್ಚುವಲ್ ವರ್ಲ್ಡಲ್ಲಿ ನೀವು ಕರೆಕ್ಟಾಗಿ ಅದನ್ನು ಮಾಡಲಿಲ್ಲ ಅಂತಂದರೆ ಮಕ್ಳು ಬ್ರೈನ್ನ ನೀವು ವರ್ಚುವಲ್ ಅಸಾಸಿನೇಟ್ ಮಾಡಿಬಿಡ್ತೀರ ಸೊ ಹಾಗಾಗಿ ವರ್ಚುವಲ್ ಕಂಟೆಂಟ್ ಅಥವಾ ಡಿಜಿಟಲ್ ಕಂಟೆಂಟ್ನ ಮಾನಿಟರ್ ಮಾಡಬೇಕು ಅಂತಂದಾಗ ಅದರದ್ದು ಸೇಫ್ಟಿ ಅದರದ್ದು ಡೂಸ್ ಡೋಂಟ್ಸ್ ಮತ್ತು ಹೇಗೆ ಅದನ್ನು ಮಾನಿಟರ್ ಮಾಡಬೇಕು ಹೇಗೆ ಅದನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಡೋಂಟ್ ಗೋ ಫಾರ್ ವರ್ಚುವಲ್ ಅಸೋಸಿಯೇಷನ್ ಯೂಸ್ ವರ್ಚುವಲ್ ವರ್ಲ್ಡ್ ಫಾರ್ ಗುಡ್ ಕಾಸ್ ಅಥವಾ ಗುಡ್ ಒಂದು ಇನ್ಫಾರ್ಮೇಶನ್ ಸ್ಪ್ರೆಡ್ ಮಾಡೋದಕ್ಕೆ ಅಥವಾ ಒಂದು ನಾಲೆಜ್ ಕಲಿಯೋದಕ್ಕೆ ಯೂಸ್ ಮಾಡುವಂಥದ್ದು ಬಹಳ ಅವಶ್ಯಕತೆ ಥ್ಯಾಂಕ್ ಯು ಸೋ ಮಚ್ ಇವತ್ತಿನ ಕಾರ್ಯಕ್ರಮದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ರಿಕ್ವೈರ್ಡ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಿ ಆಡಿಯನ್ಸ್ಗೂ ಕೂಡ ಈ ವಿಚಾರವಾಗಿ ತಿಳಿಸಿಕೊಟ್ಟಿದ್ದೀರಾ ನಮ್ಮ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಡಾಕ್ಟರ್ ನೋಡಿದ್ರಲ್ಲ ವೀಕ್ಷಕರೇ ಸ್ಕ್ರೀನ್ ಟೈಮ್ ಅನ್ನೋದು ಮಕ್ಕಳ ಹೆಲ್ತ್ ಜೊತೆಗೆ ಅವರ ಒಂದು ಸೋಷಿಯಲ್ ಇಂಟರಾಕ್ಷನ್ ಅನ್ನ ಕೂಡ ಎಷ್ಟರ ಮಟ್ಟಿಗೆ ಹಾಳು ಮಾಡುತ್ತೆ ಅನ್ನೋದನ್ನ ಡಾಕ್ಟರ್ ತಿಳಿಸ್ಕೊಟ್ರು ಸೊ ನಿಮ್ಮ ಮಕ್ಕಳು ಈ ರೀತಿ ಸೋಷಿಯಲ್ ಮೀಡಿಯಾಗೆ ಡಿಜಿಟಲ್ ಯುಗದಲ್ಲಿ ಅಡಿಕ್ಟ್ ಆಗಿದ್ದಾರೆ ಅದರಿಂದ ಹೊರತ್ ತರಬೇಕು ನಾನು ಡಾಕ್ಟರ್ ಅನ್ನ ಭೇಟಿ ಮಾಡಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ದೇವಾಯು ವಿಮನ್ ಅಂಡ್ ಚೈಲ್ಡ್ ಕೇರ್ ನ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಕರೆ ಮಾಡಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಡಾಕ್ಟರ್ ನ ಭೇಟಿ ಮಾಡಬಹುದು ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾ ನೆಟ್ ಸುವರ್ಣ ನ್ಯೂಸ್